ಚಿಂತಾಮಣಿ ನಗರದಲ್ಲಿರುವ ಹೊಸ ಬಡಾವಣೆ ಸೇರಿ ಬಿಟ್ಟು ಹೋಗಿರುವ, ಹಾಳಾಗಿರುವ ಎಲ್ಲ ಒಳಚರಂಡಿ ಕಾಮಗಾರಿಯನ್ನ ಐವತ್ತ ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಾಡ್ತಿರೋದಾಗಿ ಮುಖಂಡ ಶಿವಣ್ಣ ಹೇಳಿದರು. ನಗರದ ವಾರ್ಡ್ ನಂಬರ್ ಇಪ್ಪತ್ತೊಂದು, ಮೂವತ್ತರ ಜೆಜೆ ಕಾಲೋನಿಯ ರೈಲ್ವೆ ಅಂಡರ್ ಪಾಸ್ನಿಂದ ವಾಯುಪುತ್ರ ನಗರದ ಆಂಜನೇಯ ಸ್ವಾಮಿ ದೇವಾಲಯದವರೆಗೆ ಕರ್ನಾಟಕ ನೀರು ಸರಬರಾಜು ಒಳಚರಂಡಿ ಮಂಡಳಿಯಿಂದ ಒಳಚರಂಡಿ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ ಎಂದರು. ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಐವತ್ತೆರಡು ಕೋಟಿ ಅನುದಾನ ತಂದು ಚಿಂತಾಮಣಿ ನಗರದಾದ್ಯಂತ ಒಳಚರಂಡಿ ಕಾಮಗಾರಿ ಮಾಡಿಸ್ತಾ ಇದ್ದು, ಇಂದು ಕಾಮಗಾರಿಗೆ ಚಾಲನೆ ನೀಡಲಾಗಿದೆ ಅಂತ ಹೇಳಿದರು.
ಇವತ್ತಿನ ದಿನ ಕೆ ಯು ಡಿ ಇ ಅಂತ ಒಂದು ಯು ಜಿ ಡಿ ನಗರದಾದ್ಯಂತ ಐವತ್ತೆರಡು ಕೋಟಿ ರೂಪಾಯಿಗಳಲ್ಲಿ ಯು ಜಿ ಡಿ ಕಾರ್ಯಕ್ರಮವನ್ನು ಯು ಜಿ ಡಿ ಹಾಕುವಂಥದ್ದು, ಎಲ್ಲ ಹೊಸ ಬಡಾವಣೆಗಳು ಮತ್ತು ಅನಧಿಕೃತವಾಗಿ ನಿರ್ಮಾಣ ಆಗಿರ್ತಕ್ಕಂಥ ಬಡಾವಣೆಗಳು ಸೇರಿ ಎಲ್ಲೆಲ್ಲಿ ಬಿಟ್ಟು ಹೋಗಿದೆ. ಜೊತೆಗೆ ನಗರ ಭಾಗದಲ್ಲಿ ಹಳೆಯದು ಏನು ಅಲ್ಲಲ್ಲಿ ಬ್ಲಾಕ್ ಆಗೋದು, ಲೀಕೇಜ್ ಆಗೋದು ಅಂಥದ್ದನ್ನು ಕೂಡ ಒಳಗೊಂಡಂತೆ ಸೇರಿ ನಗರಾದ್ಯಂತ ಎಲ್ಲೆಲ್ಲಿ ಸಮಸ್ಯೆ ಇದೆ ಅಲ್ಲೆಲ್ಲನೂ ಮನಗಂಡು ನಮ್ಮ ನಾಯಕರಾದಂಥ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ನಮ್ಮ ಚಿಂತಾಮಣಿ ಸರ್ವತೋಮುಖ ಅಭಿವೃದ್ಧಿ ಮಾಡಬೇಕು, ಈ ಕ್ಷೇತ್ರದಲ್ಲಿ ನಮ್ಮ ರಾಜ್ಯದಲ್ಲೇ ನಮ್ಮ ಕ್ಷೇತ್ರವನ್ನು ಮಾದರಿ ಕ್ಷೇತ್ರ ಮಾಡಬೇಕು ಅಂತೇಳಿ ಸುಮಾರು ಸಾವಿರಾರು ಕೋಟಿ ರೂಪಾಯಿಗಳು ತಂದು ನಮ್ಮ ತಾಲೂಕನ್ನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ವಾಯುಪುತ್ರ ನಗರ ಮತ್ತು ಪಕ್ಕದ ವಾರ್ಡು ಮೂವತ್ತನೇ ವಾರ್ಡ್ನ ಗಣೇಶ್ ನಗರ, ಇದು ನಲ್ಗುಟ್ಟ ಏರಿಯಾದಲ್ಲೂ ಇಲ್ಲಿಂದ ಶುರುವಾಗಿ ನಗರ ಭಾಗದಲ್ಲಿ ಎಲ್ಲ ಎಲ್ಲ ಕಡೆ ಯು ಜಿ ಡಿಯನ್ನು ಯು ಜಿ ಡಿ ಮುಕ್ತ ನಗರವನ್ನಾಗಿ ಮಾಡಬೇಕು. ಎಲ್ಲ ಕಡೆಯೂ ಯು ಜಿ ಡಿ ಮಾಡಿ ಈ ಒಂದು ನಗರದ ಸೌಂದರ್ಯ ಮತ್ತು ಸ್ವಚ್ಛತೆಯನ್ನು ಕಾಪಾಡಬೇಕು ಅಂತ ಭಾಳಷ್ಟು ಶ್ರಮವಹಿಸಿ ಈ ಒಂದು ಕಾರ್ಯಕ್ರಮನ ತಂದು ಜನರ ಒಂದು ಏಳಿಗೆಗಾಗಿ ತಂದಿರ್ತಾರೆ. ಅವರಿಗೆ ನಮ್ಮ ಭಾಗದ ಎಲ್ಲ ಮುಖಂಡರ ಮತ್ತು ಎಲ್ಲ ನಾಗರಿಕರ ಪರವಾಗಿ ಅನಂತ ಅನಂತ ಧನ್ಯವಾದಗಳು ಮತ್ತು ಕೃತಜ್ಞ ಕೃತಜ್ಞತೆಗಳನ್ನು ಹೇಳ್ತಿದ್ದೀವಿ.